ನಮಸ್ತೆ ಸ್ನೇಹಿತರೆ, ಮಣಿಪುರದ ಗಲಾಟೆ ಹಿಂಸಾಚಾರಕ್ಕೆ ಈಗ ಒಂದು ವರ್ಷ ತುಂಬಿದೆ. ಒಂದು ವರ್ಷದ ಹಿಂದೆ ಇದೇ ಮಣಿಪುರದಲ್ಲಿ ಜನಾಂಗೀಯ ಹಿಂಸಾಚಾರ ಭುಗಿಲೆದ್ದಿತ್ತು. ಮೇ 2023ರಲ್ಲಿ ಮೈತೇಯಿ ಮತ್ತು ಕುಕಿ ಜೋ ಸಮುದಾಯಗಳ ನಡುವೆ ಈ ಒಂದು ಘರ್ಷಣೆ ನಡೆದಿತ್ತು. ಮೈತೇಯಿ ಮತ್ತು ಕುಕಿ ಜೋ ಸಮುದಾಯಗಳ ನಡುವೆ ಈ ಘರ್ಷಣೆಗಳನ್ನು ನಡೆದಿದ್ದನ್ನು ಇಡೀ ದೇಶ ನೋಡಿದ್ದಲ್ಲದೆ ವಿದೇಶದಲ್ಲೂ ಸಹ ಇದು ಸದ್ದು ಮಾಡಿತ್ತು. ಇದರ ನಂತರ ಅಲ್ಲಿ ನಡೆದ ಅನೇಕ ಹಿಂಸಾಚಾರದ ಘಟನೆಗಳು ದೇಶವನ್ನು ಬೆಚ್ಚಿ ಬೀಳಿಸಿದ್ದನ್ನು ನಾವೆಲ್ಲರೂ ಸಹ ನೋಡಿದಿರಿ. ಮಣಿಪುರದ 35 ಲಕ್ಷ ಜನಸಂಖ್ಯೆಯ ಅರ್ಧಕ್ಕಿಂತ ಹೆಚ್ಚು ಜನ ಮೈತೇಯಿ ಸಮುದಾಯದವರು. ಮುಖ್ಯವಾಗಿ ಇಂಫಾಲ್ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ವಾಸ ಮಾಡುವಂಥವ್ರು ಇವರು. ಮತ್ತು ಅವರಲ್ಲಿ ಹೆಚ್ಚಿನವರು ಹಿಂದೂಗಳು ಅನ್ನೋದನ್ನು ನಾವು ಗಮನಿಸಬೇಕು. ಕುಕೀಜೋ ಮತ್ತು ನಾಗಾ ಬುಡಕಟ್ಟು ಜನಾಂಗದವರು ಗುಡ್ಡಗಾಡು ಪ್ರದೇಶಗಳಲ್ಲಿ, ಜಿಲ್ಲೆಗಳಲ್ಲಿ ವಾಸ ಮಾಡ್ತಿದ್ದಾರೆ. ಕುಕೀಜೋ ಸಮುದಾಯದ ಜನ ಕ್ರಿಶ್ಚಿಯನ್ ಸಮುದಾಯಕ್ಕೆ ಸೇರಿದಂಥವರು. ಈ ಎರಡೂ ಸಮುದಾಯಗಳ ನಡುವಿನ ಗಲಾಟೆಗಳಿಂದ ಇಡೀ ಮಣಿಪುರ ರಾಜ್ಯ ಹಲವಾರು ಹಿಂಸಾಚಾರ, ಸಾವುಗಳು ಮತ್ತು ಇಂಟರ್ನೆಟ್ ಸ್ಥಗಿತ ಆದಂಥ ಇಂಥ ಘಟನೆಗಳಿಗೆ ಸಾಕ್ಷಿಯಾಗಿದೆ ಅಂತಂದರೆ ತಪ್ಪಿಲ್ಲ. ಈ ಎಲ್ಲದರ ನಡುವೆ ಮಣಿಪುರದ ಪರಿಸ್ಥಿತಿಯ ಬಗ್ಗೆ ಪ್ರತಿಪಕ್ಷಗಳು ಪ್ರಧಾನಿ ಮೋದಿಯವರನ್ನು ಪದೇ ಪದೇ ಪ್ರಶ್ನೆಯನ್ನು ಮಾಡ್ತಾನೆ ಬಂದಿದ್ದಾವೆ. ಮತ್ತು ಮಣಿಪುರಕ್ಕೆ ಯಾಕೆ ಪ್ರಧಾನಿಯವರು ಭೇಟಿಯನ್ನು ಮಾಡಲಿಲ್ಲ, ಭೇಟಿಯನ್ನು ನೀಡಲಿಲ್ಲ ಅನ್ನೋದನ್ನು ಇದುವರೆಗೂ ಸಹ ಈ ವಿರೋಧ ಪಕ್ಷದವರು ಕೇಳ್ತಾನೆ ಬಂದಿದ್ದಾರೆ. ಈ ಮಣಿಪುರ ಹಿಂಸಾಚಾರದ ಮಧ್ಯೆ ಜುಲೈ 19, 2023ರಲ್ಲಿ ಮಣಿಪುರದ ಇಬ್ಬರು ಮಹಿಳೆಯರನ್ನು ಬೆತ್ತಲೆಯಾಗಿ ಮೆರವಣಿಗೆ ಮಾಡಿದಂತಹ ಭಯಾನಕ ವಿಡಿಯೋ ಒಂದು ಹೊರಬಂದಾಗ ಇಡೀ ದೇಶ ಬೆಚ್ಚಿ ಬಿದ್ದಿತ್ತು. ಮತ್ತು ಈ ವಿಚಾರ ವಿದೇಶಗಳಲ್ಲೂ ಸಹ ಚರ್ಚೆಯಾಗಿತ್ತು. ಈ ಘಟನೆ ಆದ ನಂತರ ಸಂಸತ್ತಿನ ಮುಂಗಾರು ಅಧಿವೇಶನಕ್ಕೂ ಮೊದಲು ಮಾಧ್ಯಮಗಳೊಂದಿಗೆ ಮಾತನಾಡಿದಂತಹ ಮೋದಿಯವರು ಮಣಿಪುರದ ಘಟನೆಯನ್ನು ಉಲ್ಲೇಖಿಸಿ ನನ್ನ ಹೃದಯ ನೋವಿನಿಂದ ತುಂಬಿದೆ ಅನ್ನೋ ಒಂದು ಮಾತನ್ನು ಇವರು ಹೇಳಿದರು. ದೇಶವನ್ನು ಅವಮಾನಿಸಲಾಗ್ತಾ ಇದೆ ಮತ್ತು ಅಪರಾಧಿಗಳನ್ನು ಯಾವುದೇ ಕಾರಣಕ್ಕೂ ಸಹ ನಾವು ಬಿಡೋದಿಲ್ಲ ಅಂತ ವೀರಾವೇಶದಿಂದ ಪ್ರಧಾನಿ ಮೋದಿ ಹೇಳಿದ್ದನ್ನು ನೀವು ಕೇಳಿದಿರಿ. ಮಣಿಪುರದಲ್ಲಿ ನಡೆದಿದ್ದ ಹಿಂಸಾಚಾರದ ಬಗ್ಗೆ ಪ್ರಧಾನಿ ಅದೇ ಫಸ್ಟ್ ಟೈಮ್ ಮೊದಲ ಬಾರಿಗೆ ಮಾತನಾಡಿದಂಥದ್ದು. ಮೇ ತಿಂಗಳಲ್ಲಿ ತಾರಕಕ್ಕೇರಿದ್ದಂಥ ಈ ಘಟನೆಗಳು, ಸಂಘರ್ಷಗಳು, ಇವುಗಳೆಲ್ಲದರ ಬಗ್ಗೆ ಮೋದಿ ಮಾತನಾಡೋದು ಜುಲೈ ತಿಂಗಳಲ್ಲಿ. ಈಗ ಮೋದಿ ಮಾತಾಡೋ ಮಾತೇನೆಂದರೆ ಮಣಿಪುರ ರಾಜ್ಯದ ಪರಿಸ್ಥಿತಿಯಲ್ಲಿ ಗಮನಾರ್ಹವಾದಂತಹ ಸುಧಾರಣೆ ಕಂಡು ಬಂದಿದೆ ಅನ್ನುವಂಥ ಮಾತನ್ನು ಇತ್ತೀಚಿನ ಒಂದು ಸಂದರ್ಶನವೊಂದರಲ್ಲಿ ಅಸ್ಸಾಂನ ಟ್ರಿಬ್ಯೂನ್ ಪತ್ರಿಕೆಗೆ ಹೇಳಿದ್ದಾರೆ. ಹಾಗೆಯೇ ಈ ಗಲಾಟೆಗಳಾಗ್ತಿದ್ದಂಥ ಸಮಯದಲ್ಲಿ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಮಣಿಪುರದ ರಾಜ್ಯದಲ್ಲೇ ಉಳ್ಕೊಂಡಿದ್ರು. ಮತ್ತು ಈ ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ, ಪರಿಹಾರ ಮಾಡೋದಕ್ಕೆ ಅಂತ ಹಲವಾರು ನಾಯಕರೊಂದಿಗೆ 15ಕ್ಕೂ ಹೆಚ್ಚು ಸಭೆಗಳನ್ನು ನಡೆಸಿದ್ರು ಅಂತ ಒತ್ತಿ ಒತ್ತಿ ಆ ಒಂದು ಮಾತನ್ನು ಹೇಳಿದ್ದಾರೆ ಅವರು. ಈ ಮಣಿಪುರದಲ್ಲಿ ಗಲಾಟೆಗಳು ಶುರುವಾದಂಥ ಮೊದಲನೇ ವಾರದಲ್ಲಿ ಪ್ರಧಾನಿ ಮೋದಿ 2 ದೇಶೀಯ ಪ್ರವಾಸಗಳನ್ನು ಮಾಡಿದ್ದಾರೆ ಅನ್ನುವಂಥ ಈ ಒಂದು ಸತ್ಯವನ್ನು ಸರ್ಕಾರಿ ದಾಖಲೆಗಳೇ ಹೇಳ್ತವೆ. ಮೊದಲನೇದು karnataka ಕ್ಕೆ ಬಂದಿದ್ದು, ಮತ್ತು ಇದರ ನಂತರ ಹೋಗಿದ್ದಂಥದ್ದು ಇವರು ರಾಜಸ್ಥಾನಕ್ಕೆ. ಕಳೆದ ವರ್ಷ ಮೇ 6ನೇ ತಾರೀಕು ಬೆಂಗಳೂರಿನಲ್ಲಿ ಇವರು ಮೋದಿಯವರು ರೋಡ್ ಶೋವನ್ನು ಮಾಡಿರ್ತಾರೆ.
ಮೇ 2023 ಮತ್ತು ಏಪ್ರಿಲ್ 2024ರ ನಡುವೆ ಮೋದಿ ನಮ್ಮ ದೇಶದ ವಿವಿಧ ರಾಜ್ಯಗಳಿಗೆ ಇವರು ಸುಮಾರು 160ಕ್ಕೂ ಹೆಚ್ಚಿನ ಪ್ರವಾಸಗಳನ್ನು ಮಾಡಿದ್ದಾರೆ. ಇದರಲ್ಲಿ ಅತಿ ಹೆಚ್ಚು ರಾಜಸ್ಥಾನಕ್ಕೆ ಹೋಗಿರ್ತಕ್ಕಂಥದ್ದು 24 ಬಾರಿ ರಾಜಸ್ಥಾನಕ್ಕೆ ಇವರು ಭೇಟಿಯನ್ನು ನೀಡಿದ್ದಾರೆ. ಔಪಚಾರಿಕವಾಗಿ ಅಥವಾ ಅನಧಿಕೃತ ಭೇಟಿಗಳನ್ನು ಸೇರಿದಂತೆ ಪ್ರಧಾನಿ ಮೋದಿಯವರು ಮಧ್ಯಪ್ರದೇಶಕ್ಕೆ 22 ಬಾರಿ ಇವರು ಭೇಟಿಯನ್ನು ನೀಡಿರ್ತಕ್ಕಂಥದ್ದು. ಇದರ ನಂತರ ಇವರು ಉತ್ತರ ಪ್ರದೇಶಕ್ಕೆ 17 ಬಾರಿ ಭೇಟಿಯನ್ನು ಕೊಟ್ಟಿದ್ದಾರೆ. ಕಳೆದ ವರ್ಷ ಆಗಸ್ಟ್ ತಿಂಗಳಲ್ಲಿ ನಡೆದಂಥ ಸಂಸತ್ತಿನ ಚರ್ಚೆಯ ಸಂದರ್ಭದಲ್ಲಿ ಪ್ರಧಾನಿ ಮೋದಿ ರಾಜ್ಯದಲ್ಲಿ ಶಾಂತಿಗಾಗಿ ಮನವಿಯನ್ನು ಮಾಡಿರ್ತಾರೆ. ವಿರೋಧ ಪಕ್ಷಗಳು ಬಹಳ ಗಟ್ಟಿಯಾಗಿ ಮಣಿಪುರದ ಬಗ್ಗೆ ಪ್ರಶ್ನೆಯನ್ನು ಕೇಳಿದ್ದಕ್ಕೆ ಈ ಪ್ರಶ್ನೆಗಳನ್ನು ಎದುರಿಸಲಿಕ್ಕಾಗದೆ ಅವರು ಈ ಒಂದು ಮನವಿಯನ್ನು ಮಾಡ್ತಾರೆ. ಪ್ರಧಾನಿ ಮೋದಿ ನೇತೃತ್ವದ ಸರ್ಕಾರದ ಅಡಿಯಲ್ಲೇ ಇರುವಂಥದ್ದು ಮಣಿಪುರ. ಒಂದು ಕಡೆ ಜಾತಿ ಸಂಘರ್ಷದಿಂದ ಇದು ಒತ್ತಿ ಉರಿತಿದ್ರೆ ಮೋದಿ ಮೌನವಾಗಿದ್ದಾರೆ ಅಂತ ಆಗ ವಿರೋಧ ಪಕ್ಷಗಳೆಲ್ಲ ಇವರ ಮೇಲೆ ತಿರುಗಿ ಬಿದ್ದಿದ್ರು. ಈ ವರ್ಷ ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಪ್ರಧಾನಿ ಮೋದಿ ಈಶಾನ್ಯದ ಅಸ್ಸಾಂ, ತ್ರಿಪುರಾ ಮತ್ತು ಅರುಣಾಚಲ ಪ್ರದೇಶಕ್ಕೆ ಇವರು ಭೇಟಿಯನ್ನು ನೀಡ್ತಾರೆ. ಮಣಿಪುರಕ್ಕೆ ಮಾತ್ರ ಇವರು ಹೋಗೋದಿಲ್ಲ. ಅಸ್ಸಾಂಗೆ 3 ಬಾರಿ ಮತ್ತು ತ್ರಿಪುರಾ ಮತ್ತು ಅರುಣಾಚಲ ಪ್ರದೇಶಕ್ಕೆ ತಲಾ ಒಂದೊಂದು ಬಾರಿ ಇವರು ಭೇಟಿಯನ್ನು ಕೊಡ್ತಾರೆ. ಕಳೆದ ವರ್ಷ ನವೆಂಬರ್ ತಿಂಗಳಲ್ಲಿ 5 ರಾಜ್ಯಗಳಲ್ಲಿ ವಿಧಾನಸಭಾ ಚುನಾವಣೆ ನಡೀತಿರುತ್ತೆ. ಆ ರಾಜ್ಯಗಳು ಮಿಜೋರಾಂ, ಛತ್ತೀಸ್ಗಢ ಮತ್ತು ಮಧ್ಯಪ್ರದೇಶ, ರಾಜಸ್ಥಾನ ಮತ್ತು ತೆಲಂಗಾಣ. ಪ್ರಧಾನಿ ಮೋದಿಯವರು ಎಲ್ಲ ರಾಜ್ಯಗಳಿಗೆ ಹೋಗ್ತಾರೆ. ಮಣಿಪುರದ ಹಿಂಸಾಚಾರದಿಂದ ಹೆಚ್ಚಿನ ಜನ ಅಲ್ಲಿನ ಮಣಿಪುರದ ಜನ ಅಲ್ಲಿಂದ ಸ್ಥಳಾಂತರಗೊಂಡಿರ್ತಕ್ಕಂಥ ಮಿಜೋರಾಂಗೆ ಇವರು ಭೇಟಿಯನ್ನು ನೀಡೋದೇ ಇಲ್ಲ. ಒಬ್ಬ ಪ್ರಧಾನಿ ಇಷ್ಟು ಹೆದರುಪುಕ್ಕಲನಂತೆ ವರ್ತಿಸಿದ್ದು ಬಹುಶಃ ನಮ್ಮ ಭಾರತದ ರಾಜಕೀಯ ಇತಿಹಾಸದಲ್ಲಿ ಇದೇ ಮೊದಲು ಅಂತ ಅನಿಸುತ್ತೆ. ಈ ಚುನಾವಣೆಗಳಲ್ಲಿ ಛತ್ತೀಸ್ಗಢ, ಮಧ್ಯಪ್ರದೇಶ ಮತ್ತು ರಾಜಸ್ಥಾನ ಈ 3 ಸ್ಟೇಟ್ಗಳಲ್ಲಿ BJP ಈಗ ಗೆದ್ದಿದೆ. ದೇಶೀಯ ಭೇಟಿಗಳ ಹೊರತಾಗಿ PM ಮೋದಿಯವರು ಮೇ 2023ರಿಂದ 14 ಅಂತಾರಾಷ್ಟ್ರೀಯ ಪ್ರವಾಸಗಳನ್ನು ಮಾಡಿದ್ದಾರೆ. ವಿಶೇಷವಾಗಿ ಏಷ್ಯಾ ಮತ್ತು ಮಧ್ಯಪ್ರಾಚ್ಯಕ್ಕೆ ಹೋಗಿ ಬಂದಿದ್ದಾರೆ ಇವರು. ಇವರಿಗೆ ಮಣಿಪುರಕ್ಕೆ ದಾರಿ ಗೊತ್ತಾಗಲಿಲ್ವಾ ಅಂತ ನಾವು ಈಗ ಪ್ರಶ್ನೆ ಮಾಡಬೇಕಾಗಿರುವಂಥದ್ದು. ಜನಾಂಗೀಯ ಘರ್ಷಣೆಗಳಿಂದ ಒಂದು ವರ್ಷಕ್ಕೆ ಮೊದಲು 2022ರಲ್ಲಿ ಮಣಿಪುರದಲ್ಲಿ ವಿಧಾನಸಭಾ ಚುನಾವಣೆಗಳು ನಡೆದಿರುತ್ತವೆ. ಈ ಚುನಾವಣೆಯಲ್ಲಿ BJP ಮೈತ್ರಿಕೂಟ ಅಲ್ಲಿ ಗೆದ್ದಿರ್ತದೆ. ಅದು ಅವರದೇ ಸರ್ಕಾರ ಇರುವಂಥ ಮಣಿಪುರದ ರಾಜ್ಯಕ್ಕೆ ಇವರು ಯಾಕೆ ಇದುವರೆಗೂ ಸಹ ಇವರು ಭೇಟಿಯನ್ನು ನೀಡಲಿಲ್ಲ ಅನ್ನುವಂಥ ಪ್ರಶ್ನೆ ಈಗ ನಮ್ಮ ಮುಂದೆ ಇರುವಂಥದ್ದು. ಮಣಿಪುರ ಯಾವ ದೇಶದಲ್ಲಿದೆ? ನಮ್ಮದೇ ರಾಜ್ಯ ಅಲ್ವಾ ಅದು? ಮೋದಿ ಯಾಕೆ ಇಷ್ಟು ಭಯ ಪಡ್ತಿದ್ದಾರೆ ಆ ಒಂದು ರಾಜ್ಯಕ್ಕೆ ಭೇಟಿ ನೀಡಲಿಕ್ಕೆ? ಮತ್ತೊಂದು ವಿಚಾರ ಹೇಳಲೇಬೇಕಿರುವಂಥದ್ದು, ಮಣಿಪುರ ಹಿಂಸಾಚಾರ ಪ್ರಾರಂಭವಾಗಿ ಒಂದು ವರ್ಷ ಆಯಿತು. ಮಹಿಳೆಯರನ್ನು ಬೆತ್ತಲೆಯಾಗಿ ಪೆರೇಡ್ ಮಾಡಿದ ಮತ್ತು ಅವ್ರ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿದ ಪ್ರಕರಣ ಈಗ ಮತ್ತೊಮ್ಮೆ ಸುದ್ದಿಯಲ್ಲಿ ಇದೆ. ಈ ಪ್ರಕರಣ ಏನಿದೆ ಅದರ ಬಗ್ಗೆ CBI charge ಶೀಟ್ನಿಂದ ಆಚೆ ಬಂದಿರತಕ್ಕಂಥ ಒಂದು ವಿಚಾರ ತುಂಬ ಬೇಜವಾಬ್ದಾರಿತನ ಮತ್ತು ಆತಂಕ ಮೂಡಿಸುವಂಥ ವಿಚಾರ ಅಂತಲೇ ಹೇಳ್ಬೋದು. ಅಲ್ಲಿನ ಜನ, ಅಲ್ಲಿನ ಜನಸಮುದಾಯ ಆ ಹೆಣ್ಮಕ್ಳನ್ನು ಬೆನ್ನಟ್ಟಿ ಬರ್ತಾ ಇದ್ದಂಥ ಸಂದರ್ಭದಲ್ಲಿ ಈ ಇಬ್ಬರು ಸಂತ್ರಸ್ತರು ಏನಿದ್ದಾರೆ ಇಬ್ಬರು ಮಹಿಳೆಯರು ರಸ್ತೆ ಪಕ್ಕದಲ್ಲೇ ನಿಲ್ಲಿಸಿದ್ದಂತಹ ಪೊಲೀಸ್ ಜಿಪ್ಸಿ ಒಳಗಡೆ ಕೂತ್ಕೊಂಡ್ರು ಅಂತ CBI charge ಶೀಟ್ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆದರೆ ಆ ಜಿಪ್ಸಿಯ ಕೀ ಆ ಡ್ರೈವರಲ್ಲಿ ಇರಲಿಲ್ವಂತೆ. ಆದರೆ ಆ ಜಿಪ್ಸಿಯ ಕೀ ಇಲ್ಲ ಅಂತ ಡ್ರೈವರ್ ಹೇಳಿದ್ದಾನೆ ಅನ್ನೋದನ್ನು ಸಹ ಇದೇ ಚಾರ್ಜ್ ಶೀಟಲ್ಲಿ ಇವರು ಮೆನ್ಷನ್ ಮಾಡಿದ್ದಾರೆ. ಪೊಲೀಸರು ಮುಂದೆ ಇರುವಾಗಲೇ ಈ ಘಟನೆ ನಡೆದಿದೆ ಅಂದರೆ ಪೊಲೀಸರ ಮೇಲೆ ಜನಕ್ಕೆ ಅಲ್ಲಿ ಎಷ್ಟರ ಮಟ್ಟಿಗೆ ಭಯ ಇದೆ ಅಥವಾ ಪೊಲೀಸರ ಕುಮ್ಮಿಕ್ಕಿನಿಂದಲೇ ಈ ಒಂದು ಘಟನೆ ನಡೆದಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಈ ಬಗ್ಗೆ ಮಣಿಪುರದ ಪೊಲೀಸ್ ಮಹಾನಿರ್ದೇಶಕರಾದಂಥ ರಾಜೀವ್ ಸಿಂಗ್ ಘಟನೆ ಆದ ಕೂಡಲೇ ಠಾಣೆಯ ಉಸ್ತುವಾರಿಯೂ ಸೇರಿದಂತೆ ಎಲ್ಲ ಪೊಲೀಸರ ವಿರುದ್ಧ ಈಗಾಗಲೇ ಕ್ರಮವನ್ನು ತಗೊಂಡಿದ್ದೀವಿ ನಾವು, ಇಲಾಖಾ ಕ್ರಮ ಕೈಗೊಳ್ಳಲಾಗಿದೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಎಲ್ಲ 7 ಆರೋಪಿಗಳನ್ನು ಮಣಿಪುರದ ಪೊಲೀಸರು ಬಂಧಿಸಿದ್ದಾರೆ ಅಂತ ಅವರು ತಿಳಿಸ್ಕೊಡ್ತಾರೆ. ಇದು ಒಂದು ಕಡೆ ಇರಲಿ, ಆದರೆ ಈ ಘಟನೆ ಆದ ಒಂದು ವರ್ಷದ ನಂತರ ಈಗ CBIನವರು ಈ ಒಂದು ಘಟನೆಯ ಬಗ್ಗೆ ತನಿಖೆಗೆ ಇಳಿದಿದ್ದಾರೆ ಅಂತೆ. ಇನ್ನು ಕಳೆದ ಒಂದು ವರ್ಷದಲ್ಲಿ ಮಣಿಪುರವು ಸಾಕಷ್ಟು ಕಳ್ಕೊಂಡಿದೆ ಆ ಒಂದು ರಾಜ್ಯ. ಮಾಧ್ಯಮ ವರದಿಗಳ ಪ್ರಕಾರ 200ಕ್ಕೂ ಹೆಚ್ಚು ಜನ ಅಲ್ಲಿ ಸಾವನ್ನಪ್ಪಿದ್ದಾರೆ. ಏನು ಈ ಒಂದು ಇನ್ಸಿಡೆಂಟಿಂದ ಸಾವಿರಾರು ಮನೆಗಳು ಸುಟ್ಟು ಹೋಗಿದ್ದಾವೆ, ಹೆಚ್ಚಿನ ಸಂಖ್ಯೆಯ ಜನ ನಿರಾಶ್ರಿತರಾಗಿದ್ದಾರೆ ಮತ್ತು ಹೆಚ್ಚಿನ ಸಂಖ್ಯೆಯ ಜನ ಅಲ್ಲಿಂದ ಕಾಣೆಯಾಗಿದ್ದಾರೆ ಅಂತ ವರದಿಗಳು ಆಗಿದ್ದಾವೆ. ಇಲ್ಲಿ ವಿಶ್ವದಾದ್ಯಂತ ಇಂಟರ್ನೆಟ್ ಸ್ಥಗಿತದಿಂದ ಉಂಟಾಗುವಂಥ ಹಾನಿಯನ್ನು ಪತ್ತೆ ಹಚ್ಚುವಂತಹ ಪೋರ್ಟಲ್ ಟಾಪ್ 10 VPN ಅವರ ಪ್ರಕಾರ 2023ರಲ್ಲಿ ಮಣಿಪುರದಲ್ಲಿ ಈ ಒಂದು ಇಂಟರ್ನೆಟ್ ಸ್ಥಗಿತದಿಂದಾಗಿ ಸುಮಾರು 1.5 ಮಿಲಿಯನ್ ಡಾಲರಷ್ಟು ಸುಮಾರು 125 ಕೋಟಿ ರೂಪಾಯಿಗಳಷ್ಟು ನಷ್ಟ ಉಂಟಾಗಿದೆ ಅಂತ ಹೇಳ್ತಾರೆ. ನಿಮಗೆ ತುಂಬ ಸಿಂಪಲಾಗಿ ಅರ್ಥ ಆಗಬೇಕು ಅಂತ ಹೇಳಬೇಕಾದ್ರೆ, ಮಣಿಪುರದಲ್ಲಿ ಸುಮಾರು 5,000 ಗಂಟೆಗಳ ಕಾಲ ಇಂಟರ್ನೆಟ್ ಇರಲಿಲ್ಲ ಅಂದರೆ ನೀವು ನಂಬಲೇಬೇಕು. ಇದೆಲ್ಲ ನಡೆದ ನಂತರ ಮತ್ತೆ ಒಂದು ವರ್ಷದ ನಂತರವೂ ಸಹ ಮಣಿಪುರದಲ್ಲಿ ಈಗಲೂ ಸಹ ಉದ್ವಿಗ್ನ ಸ್ಥಿತಿ ಹಾಗೇನೇ ಇದೆ, ಒಂಥರ ಬೂದಿ ಮುಚ್ಚಿದ ಕೆಂಡದಂತೆ ಇದೆ. ಈ ಉದ್ವಿಗ್ನತೆಯನ್ನು ಕೊನೆಗೊಳಿಸೋದಕ್ಕೆ ಇದುವರೆಗೂ ಸಹ ಕೇಂದ್ರ ಸರ್ಕಾರಕ್ಕೆ ಆಗಲಿ ಅಲ್ಲಿನ ರಾಜ್ಯ ಸರ್ಕಾರಕ್ಕೆ ಆಗಲಿ ಸಾಧ್ಯ ಆಗಲಿಲ್ಲ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಫೋಟೋಶೂಟ್ ಪ್ರಧಾನಿಯವರು ಇಷ್ಟೆಲ್ಲ ಆದ ಮೇಲೂ ಸಹ ಇದುವರೆಗೂ ಒಂದೇ ಒಂದು ಬಾರಿಯೂ ಸಹ ಮಣಿಪುರಕ್ಕೆ ಭೇಟಿಯನ್ನು ಕೊಟ್ಟಿಲ್ಲ. ಈಗ ಲೋಕಸಭಾ ಚುನಾವಣೆ ಹೆಸರಲ್ಲಿ ಇಡೀ ದೇಶ ಸುತ್ತಾಡ್ತಿರುವಂಥ ಮೋದಿಗೆ ಮಣಿಪುರದ ಅಡ್ರೆಸ್ ಗೊತ್ತಿಲ್ಲ ಅಂತ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಇಲ್ಲ ಮಣಿಪುರದ ಅಡ್ರೆಸ್ ಇವ್ರಿಗೆ ಗೊತ್ತಿಲ್ವಾ ಅಥವಾ ನಾವು ಇವ್ರಿಗೆ ಹೇಳ್ಕೊಡ್ಬೇಕಾ ಅನ್ನೋದನ್ನು ನಾವು ತಿಳ್ಕೊಬೇಕು. ಮಣಿಪುರದ ಈ ಸಂಘರ್ಷ ಇನ್ನೂ ಯಾವ ಹಂತಕ್ಕೆ ಹೋಗುತ್ತೆ ಅನ್ನೋದು ಸಹ ನಮಗಿನ್ನೂ ಗೊತ್ತಿಲ್ಲ. ಇದ್ರ ಬಗ್ಗೆ ಕಾಲನೇ ನಿರ್ಧಾರ ಮಾಡಬೇಕು ಅಂತ ಅನಿಸುತ್ತೆ. ಇದಿಷ್ಟು ಈ ಮಣಿಪುರದ ವಿಚಾರವಾಗಿ ಕಳೆದ ಒಂದು ವರ್ಷ ಆದಂಥ ಘಟನೆಗಳ ವಿಚಾರವಾಗಿ ನಾವು ನಿಮ್ಮೊಂದಿಗೆ ಹಂಚ್ಕೊಳ್ಬೇಕಾಗಿದ್ದಂಥ ವಿಚಾರ. ಮುಂದೆ ಮತ್ತಷ್ಟು ವಿಚಾರಗಳು ಬರೋದಿದೆ, ಅದ್ರ ಜೊತೆ ನಿಮ್ಮೊಂದಿಗೆ ಬರ್ತೀವಿ. ಅಲ್ಲಿ ತನಕ ಧನ್ಯವಾದಗಳು.